ಮಸ್ಕಿ ಡ್ಯಾಂ ಮೇಲ್ಗಡೆ ಕುಷ್ಟಗಿ, ಗಜೇಂದ್ರಗಡ ಭಾಗದಲ್ಲಿ ತಡರಾತ್ರಿ ಅತಿ ಹೆಚ್ಚು ಮಳೆಯಾಗಿ ಅಪಾರ ಪ್ರಮಾಣದಲ್ಲಿ ಡ್ಯಾಂಗೆ ಒಳನೀರು ಹರಿದು ಬರುತ್ತಿದ್ದು, ಯಾವುದೇ ಕ್ಷಣದಲ್ಲಿ ಮಸ್ಕಿ ಡ್ಯಾಂ ಭರ್ತಿಯಾಗುವ ಸಂಭವವಿದೆ. ಆದ್ದರಿಂದ ಡ್ಯಾಂನ ಸುರಕ್ಷತೆಯ ದೃಷ್ಟಿಯಿಂದ ಹೆಚ್ಚಿನ ಪ್ರಮಾಣದಲ್ಲಿನ ನೀರನ್ನು ಎರಡು ಗೇಟ್ ತೆರೆಯುವ ಮೂಲಕ ಸುಮಾರು 500 ಕ್ಯೂಸೆಕ್ಸ್ ನೀರು ಮಸ್ಕಿ ಹಳ್ಳಕ್ಕೆ ಬೆಳಗಿನ ಜಾವ 2 ಗಂಟೆಯಿಂದ ನೀರನ್ನು ಹೊರಬಿಡಲಾಗುತ್ತಿದೆ ಎಂಬ ಮಾಹಿತಿಯನ್ನು ಅತಿ ತುರ್ತಾಗಿ ಡ್ಯಾಂನ ಎಂಜಿನಿಯರ್ AEE Maski dam ನಾಲಾ ಯೋಜನೆಯವರು ವಿಷಯ ತಿಳಿಸಿದ್ದಾರೆ. ಆದ್ದರಿಂದ ಮಸ್ಕಿ ಡ್ಯಾಂ ಕೆಳಭಾಗದ ಗ್ರಾಮಗಳಾದ ಮಾರಲದಿನ್ನಿ, ವೆಂಕಟಾಪೂರು, ಹುಲ್ಲೂರು, ಉದ್ಬಾಳ್, ಬಳಗಾನೂರು, ಬೆಳ್ಳಿಗನೂರು ಮತ್ತು ಜಾಲವಾಡಗಿ ಗ್ರಾಮಗಳಲ್ಲಿ ರಾತ್ರಿಯೇ ಜನರಿಗೆ ತುರ್ತಾಗಿ ಮಾಹಿತಿಯನ್ನು ನೀಡಲು ಎಲ್ಲ ಸಂಬಂಧಪಟ್ಟ ಉಪ ತಹಸೀಲ್ದಾರ್, ಕಂದಾಯ ನಿರೀಕ್ಷಕರು, ಗ್ರಾಮ ಲೆಕ್ಕಿಗರು ಮತ್ತು ಬಳಗಾನೂರು ಹಾಗೂ ಮಸ್ಕಿ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ ಸೂಚನೆ ನೀಡಲಾಗಿದೆ. ಆದ್ದರಿಂದ ಮಸ್ಕಿ ಹಳ್ಳದ ದಂಡೆಯಲ್ಲಿ ಬರುವ ಎಲ್ಲ ಗ್ರಾಮಗಳ ಜನ ಮತ್ತು ಯಾವುದೇ ಜಾನುವಾರುಗಳು ಹಳ್ಳದಲ್ಲಿ ಇಳಿಯದಂತೆ ಮುಂಜಾಗ್ರತಾ ಕ್ರಮವನ್ನು ವಹಿಸುವಂತೆ ತುರ್ತು ಸಂದೇಶ ನೀಡಲು ಶೀಘ್ರದಲ್ಲಿ ಕ್ರಮ ವಹಿಸಲು ಮಸ್ಕಿ ತಹಸೀಲ್ದಾರರು ಸೂಚನೆ ನೀಡಿದ್ದಾರೆ. ಕಾರಣ, ಈ ಕೆಳಭಾಗದ ಗ್ರಾಮದ ಜನರು ಜಾನುವಾರುಗಳು ಹಳ್ಳಕ್ಕೆ ಇಳಿಯದಂತೆ ಮುನ್ಸೂಚನೆಯನ್ನು ವಹಿಸಬೇಕೆಂದು ಈ ಮೂಲಕ ಮಾಹಿತಿಯನ್ನು ರವಾನಿಸಲಾಗುತ್ತಿದೆ.